ಸಾಂಬಾರ್ ರುಚಿ ಬರಬೇಕು ಅಂದ್ರೆ ಕೈಮಾ ಮಟನ್ ಜೊತೆಗೆ ಸ್ವಲ್ಪ ಮಟನ್ ಕೂಡ ತಗೋಬೇಕು.
ಎಣ್ಣೆಯಲ್ಲಿ ಫ್ರೈ ಮಾಡಿ ನಾವು ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ಸಾಂಬಾರ್ ರುಚಿ ಬಹಳನೇ ಸಖತ್ತಾಗಿರುತ್ತೆ. ಒಂದು 3/4 ಕೆಜಿ ಅಷ್ಟು ಕೈಮಾ ತೊಗೊಂಡಿದ್ವಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಬ್ಕೊಂಡ್ವಲ್ಲ ಆ ಮಸಾಲಾನು ಕೂಡ 2 ಸ್ಪೂನ್ ಸೇರಿಸ್ಕೊಳ್ಳೋಣ. 6 ಗಂಟೆ ಮಟನ್ನು ಚೆನ್ನಾಗಿ ಬೆಂದಿದೆ ಕೈಮಾ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವಾಗ ಇದಕ್ಕೆ ಇದಕ್ಕಿದ್ದ ಅವರೆಕಾಳನ್ನ ಸೇರಿಸ್ಕೊಳ್ಳೋಣ. ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೆಳಗಡೆ ಇರ್ತಕ್ಕಂಥ ಉಂಡೆಗಳೆಲ್ಲ ಮೇಲೆ ಬರುತ್ತೆ. ಇದಕ್ಕಿದ್ದ ಅವರೆಕಾಳು ಕೈಮಾ ಸಾರು ಯಾವ ಥರ ರೆಡಿ ಆಗಿದೆ ಅಂತ.
ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ಅವರೆಕಾಳು ಕೈಮಾ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತೀರ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇದಕ್ಕಿದ ಅವರೆಕಾಳನ್ನ ಬಳಸ್ಕೊಂಡು ಮಟನ್ ಕೈಮಾ ಸಾರನ್ನ ತುಂಬಾ ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಟನ್ ಕೈಮಾ ಸಾರು ರುಚಿಯಾಗಿ ಬರಬೇಕು ಅಂತ ಅಂದ್ರೆ ಎಳೆ ಮಟನ್ ನೋಡಿ ಕೈಮಾಗೆ ಕಟ್ ಮಾಡಿಸ್ಕೋಬೇಕು. ಅದ್ರ ಜೊತೆಗೆ ಸಾರು ರುಚಿಯಾಗ್ಲಿಕ್ಕೆ ಸ್ವಲ್ಪ ಮಟನ್ ಕೂಡ ತಗೋಬೇಕಾಗತ್ತೆ. ಮಟನ್ ಕೈಮಾ ಸಾರನ್ನ ಮಾಡ್ಲಿಕ್ಕೆ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಕೂಡ ರೆಡಿ ಮಾಡ್ಕೊಂಡಿದೀವಿ. ಹಾಗೆ ಕೈಮಾ ಹಾಗೆ ಮಟನ್ ಕೂಡ ರೆಡಿ ಇದೆ. ನೀವು ಕಾಳನ್ನ ತಗೋಬೇಕಾದ್ರೆ ಸ್ವಲ್ಪ ಬಲ್ತಿರ್ತಕ್ಕಂಥ ಅವರೆಕಾಳನ್ನ ತಗೋಬೇಕು.
ಮಟನ್ ಕೈಮಾಗೆ ನಾನು ಅಂಗಡಿಯಲ್ಲೇ ತೋರಿಸ್ದಾಗೆ ನೋಡಿಲಿ ಮಟನ್ನ ಸ್ವಲ್ಪ ಸಪ್ರೇಟಾಗಿ ತೊಗೊಂಡಿದ್ದೀನಿ, ಹಾಗೆ ಕೈಮಾನು ಕೂಡ ಸಪ್ರೇಟಾಗಿ ತೊಗೊಂಡಿದ್ದೀನಿ. ನೀವು ಮಟನ್ ಹಾಕ್ಲಿಲ್ಲ ಮಟನ್ ಕೈಮಾಗೆ ಅಂತಂದರೆ ಸಾಂಬಾರು ರುಚಿ ನಿಮಗೆ ಚೆನ್ನಾಗಿ ಬರೋಲ್ಲ. ಕೈಮಾ ಉಂಡೆಗಳನ್ನ ನಾವು ಸೇರಿಸ್ತೀವಿ ಅಂದ್ಕೊಳ್ಳಿ ಸಾಂಬಾರಿಗೆ, ಆಗ ಬೇಗನೆ ಒಂದು 10ರಿಂದ 15 ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ ಕೈಮಾ. ಆದರೆ ನಿಮಗೆ ಸಾಂಬಾರು ರುಚಿ ಬರಲ್ಲ. ಸಾಂಬಾರು ರುಚಿ ಬರಬೇಕು ಅಂದರೆ ಸ್ವಲ್ಪ ಮಟನ್ನು ಕೂಡ ಹಾಕೋಬೇಕು. ನಾನು 1 kg ಅಷ್ಟು ತೊಗೊಂಡಿದ್ದು, ಇದರ 3/4 kg ಅಷ್ಟು ಕೈಮಾ ಇದೆ, ಒಂದು 1/4 kg ಅಷ್ಟು ಮಟನ್ ಇದೆ. ಕೈಮಾ ಸಾರಿಗೆ ಕೈಮಾ ಮಸಾಲಾನ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಮಟನ್ನ ಬೇಯೋಕೆ ಹಾಕೋಬೇಕಾಗತ್ತೆ. ಏಕೆಂದರೆ ಮಟನ್ ಸ್ವಲ್ಪ ಬೇಯೋದು ಲೇಟು. ಹಾಗಾಗಿ ಮೊದಲಿಗೆ ಒಂದು ಕಡಾಯಿನ ಬಿಸಿಯಕ್ಕೆ ಇಟ್ಕೊಂಡು ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಟನು ಮತ್ತು ಕೈಮಾ ಎರಡೂ ಸೇರಿ 1 kg ಅಷ್ಟು ತೊಗೊಂಡಿದ್ದೀನಿ. ಹಾಗಾಗಿ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವೀಗ ತೆಗೆದಿಟ್ಕೊಂಡಿರ್ತಕ್ಕಂಥ ಮಟನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮಟನ್ಗೆ ಸ್ವಲ್ಪ ಅರಿಶಿಣದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪನ್ನ ಈಗ ಸ್ವಲ್ಪ ಸೇರಿಸಿದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಸೇರಿಸಿ ಆದಮೇಲೆ ಸಾಂಬಾರು ರುಚಿನ ನೋಡಿ ಬೇಕಿದ್ರೆ ಮತ್ತೆ ಸೇರಿಸ್ಕೋಬೋದು. ಚೆನ್ನಾಗಿ ಒಗ್ಗರಣೆ ಜೊತೆಯಲ್ಲಿ ಈ ಮಟನ್ನ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಎಣ್ಣೆ ಜೊತೆಯಲ್ಲಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಕಡಿಮೆ ಆಗಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು 2-3 ನಿಮಿಷ ಚೆನ್ನಾಗಿ ಮಟನ್ ಒಗ್ಗರಣೆಯಲ್ಲಿ ಬೆಂದಿದೆ.
ಇವಾಗ ಇದಕ್ಕೆ ಮನೆಯಲ್ಲೇ ಮಾಡಿರ್ತಕ್ಕಂಥ ನಾನ್ ವೆಜ್ ಸಾಂಬಾರ್ ಪುಡಿ. ಈ ಸಾಂಬಾರ್ ಪುಡಿನ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಈ ಸಾಂಬಾರ್ ಪುಡಿನ ಈಗ 2 ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದು ವೆಜ್ಜು ಮತ್ತು ನಾನ್ ವೆಜ್ ಎರಡಕ್ಕೂ ಕೂಡ ನಾವು ಒಂದೇ ಸಾಂಬಾರ್ ಪುಡಿನ ಬಳಸ್ತೀವಿ. ಈಗ ಚೆನ್ನಾಗಿ ಸಾಂಬಾರ್ ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ಗೆ ಚೆನ್ನಾಗಿ ಬೆರಿಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಟನ್ಗೆ ಉಪ್ಪು ಹಾಕಿದಾಗಿದೆ, ಹಾಗೆ ಸಾಂಬಾರ್ ಮಸಾಲಾನು ಕೂಡ ಸೇರಿಸಿ ಆಗಿದೆ. ಇವಾಗ ಇದಕ್ಕೆ ಒಂದು 1/4 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಮಟನ್ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಟನ್ನ ಬೇಯೋದಕ್ಕೆ ಸೇರಿಸಿ ಆದ ನಂತರ ಈಗ ಮಸಾಲಾನ ರುಬ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಕೈಮಾ ಸಾರನ್ನು ಹಾಗೆ ಮಾಡೋದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ ಮಸಾಲ ಪದಾರ್ಥಗಳನ್ನ ಫ್ರೈ ಮಾಡಿಕೊಂಡು ನೀವು ಕೈಮಾ ಸಾರನ್ನು ಮಾಡಿಕೊಂಡ್ರೆ ಬಹಳನೇ ರುಚಿಯಾಗಿರುತ್ತೆ. ಫ್ರೈನ ಮಾಡಲಿಕ್ಕೆ ಒಂದು ಫ್ರೈ ಪ್ಯಾನ್ನ ಬಿಸಿಯಾಗಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ 1 ಕಪ್ಪಿನಷ್ಟು ಸಣ್ಣ ಈರುಳ್ಳಿ, ನಾಟಿ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾಟಿ ಈರುಳ್ಳಿನ ಕೈಮಾ ಸಾರಿಗೆ ನೀವು ಸೇರಿಸೋದ್ರಿಂದ ಬಹಳನೇ ರುಚಿಯಾಗಿರುತ್ತೆ. ಕೈಮಾ ಸಾರಿಗೆ ಅಂತಲ್ಲ, ನೀವು ನಾನ್ ವೆಜ್ ಮಸಾಲ ಯಾವುದನ್ನೇ ಮಾಡಿ ಅದಕ್ಕೆ ನಾಟಿ ಈರುಳ್ಳಿನ ಸೇರಿಸ್ಕೊಳ್ಳಿ, ಬಹಳನೇ ರುಚಿಯಾಗಿರುತ್ತೆ. ಹಾಗೆ 2 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ. 1 ಇಂಚಿನಷ್ಟು ಶುಂಠಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು 4ರಿಂದ 5 ಒಣಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರೆಲ್ಲ ಚೆನ್ನಾಗಿ ನೀಟಾಗಿ ಕಲರ್ ಬರಲಿಕ್ಕೆ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 3ರಿಂದ 4 ಲವಂಗ, 1 ಇಂಚಿನಷ್ಟು ಚಕ್ಕೆ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜನ ಸೇರಿಸ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಕಾಳುಮೆಣಸು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಪದಾರ್ಥನ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಾವು ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ರುಚಿ ಬಹಳನೇ ಸಖತ್ತಾಗಿರುತ್ತೆ. ಹಾಗೆ ನಿಮಗೆ ಎದೆ ಉರಿ ಬರ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಯಾವುದೇ ರೀತಿ ಸಮಸ್ಯೆ ನೀವೆಷ್ಟೇ ಮಸಾಲ ತಿಂದ್ರೂ ಕೂಡ ಆಗೋದಿಲ್ಲ. ಹಾಗಾಗಿ ನೀವು ನಾನ್ ವೆಜ್ ಸಾಂಬಾರು ನೀವು ಯಾವುದನ್ನೇ ಮಾಡಿ, ಚಿಕನ್ನು ಮಟನ್ ಯಾವುದನ್ನೇ ಮಾಡಿ, ಈ ರೀತಿ ಮಸಾಲ ಪದಾರ್ಥಗಳನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಾದ ನಂತರ ರುಬ್ಕೊಳ್ಳಿ. ಸಾಂಬಾರು ರುಚಿಯಾಗೂ ಕೂಡ ರೆಡಿ ಆಗುತ್ತೆ. ಈಗ ಎಣ್ಣೆ ಜೊತೆಯಲ್ಲಿ ಇಷ್ಟು ಪದಾರ್ಥನ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಹಸಿ ಸ್ಮೆಲ್ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಇದಕ್ಕೆ ಒಂದು ಮೀಡಿಯಂ ಸೈಜ್ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಒಂದು ಮೀಡಿಯಂ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಅರಿಶಿಣದ ಪುಡಿನ ಸೇರಿಸ್ಕೊಳ್ಳೋಣ. ಒಂದು 1/4 ಟೀ ಸ್ಪೂನ್ಗಿಂತ ಕಡಿಮೆ ಅರಿಶಿಣದ ಪುಡಿ. ಮತ್ತೆ ಚೆನ್ನಾಗಿ ಎಣ್ಣೆ ಜೊತೆನಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲನೂ ಕೂಡ ಎಣ್ಣೆ ಜೊತೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಮಸಾಲ ಫ್ರೈ ಆಗಿದೆ. ಕೊನೆಯಲ್ಲಿ ಇದಕ್ಕೆ ಸೊಪ್ಪುಗಳನ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ಸೊಪ್ಪನ್ನು ಸೇರಿಸಿ ಆದಮೇಲೆ ಸ್ಟವನ್ನು ಕಂಪ್ಲೀಟಾಗಿ ಆಫ್ ಮಾಡಿಕೊಂಡು ಜಸ್ಟ್ ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಮಸಾಲ ಪದಾರ್ಥಗಳು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು 10 ನಿಮಿಷ ಇದನ್ನು ತಣ್ಣಗಾಗಲಿಕ್ಕೆ ತೆಗೆದಿಟ್ಕೊಳ್ಳೋಣ. ನೀಟಾಗಿ ತಣ್ಣಗಾದ ನಂತರ ಮಸಾಲಾನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ರುಬ್ಕೋಬೇಕಾಗತ್ತೆ. ಈಗ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಸಾಲಾನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕಾಗತ್ತೆ. ಯಾಕೆಂದರೆ ಕೈಮಾ ಉಂಡೆ ಕಟ್ಟಲಿಕ್ಕೂ ಕೂಡ ಸ್ವಲ್ಪ ಮಸಾಲಾನ ಅದಕ್ಕೆ ಸೇರಿಸ್ಕೋಬೇಕು. ತುಂಬ ತೆಳುವಾಗ್ಬಿಟ್ರೆ ನಿಮಗೆ ಕೈಮಾ ಉಂಡೆ ಕಟ್ಟಬೇಕಾದ್ರೆ ತೆಳುವಾಗ್ಬಿಡುತ್ತೆ. ಹಾಗಾಗಿ ಗಟ್ಟಿಯಾಗಿಯೇ ಈ ಮಸಾಲಾನ ರುಬ್ಕೊಳ್ಳೋಣ. ಈಗ ಮಸಾಲಾನ ರುಬ್ಕೊಂಡಾಗಿದೆ. ನೋಡ್ಬೋದು ಮಸಾಲನೂ ಅಷ್ಟೇ ಎಷ್ಟು ಸಖತ್ತಾಗಿ ನೈಸಾಗಿ ರುಬ್ಕೊಂಡಿದ್ವಿ ಅಂತ. ಈ ಥರ ಗಟ್ಟಿಯಾಗಿ ಸ್ವಲ್ಪ ನೈಸ್ ಆಗಿರಬೇಕು, ತರ್ತರಿ ಇರಬಾರ್ದು. ಈ ರೀತಿ ನೈಸಾಗಿ ಮಸಾಲಾನ ರುಬ್ಕೋಬೇಕು. ಇದೇ ಮಸಾಲಾನ ಕೈಮಾ ಉಂಡೆ ಕಟ್ಟಲಿಕ್ಕೆ 1-2 ಸ್ಪೂನ್ ಅಷ್ಟು ಸೇರಿಸ್ಕೋಬೇಕಾಗತ್ತೆ. ಈಗ ಇನ್ನೊಂದು ಸಣ್ಣ ಮಿಕ್ಸಿ ಜಾರ್ನ ತಗೊಂಡು ಹುರ್ಗಡ್ಲೆನ ಪುಡಿ ಮಾಡ್ಕೋಬೇಕಾಗತ್ತೆ. ಕೈಮಾ ಉಂಡೆನ ಕಟ್ಟಲಿಕ್ಕೆ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಬೇಕು, ಇಲ್ಲ ಅಂತಂದ್ರೆ ಕೈಮಾ ಉಂಡೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ಸಣ್ಣ ಮಿಕ್ಸಿ ಜಾರ್ನ ತಗೊಂಡು ಇದಕ್ಕೆ ಹುರ್ಗಡ್ಲೆನ ಸೇರಿಸಿ ಪುಡಿ ಮಾಡ್ಕೊಳ್ಳೋಣ. 2 ಟೇಬಲ್ ಸ್ಪೂನ್ ಅಷ್ಟು ಹುರ್ಗಡ್ಲೆ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಒಂದು 3/4 kg ಅಷ್ಟು ತೊಗೊಂಡಿರೋದ್ರಿಂದ 2 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಈಗ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಹುರ್ಗಡ್ಲೆನೂ ಪುಡಿ ಮಾಡ್ಕೊಂಡಿದ್ದಾಗಿದೆ. ಬನ್ನಿ ಸ್ನೇಹಿತರೆ, ಈಗ ಕೈಮಾಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು 3/4 kg ಅಷ್ಟು ಕೈಮಾ ತೊಗೊಂಡಿದ್ವಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಡಲೆನ ಪುಡಿ ಮಾಡ್ಕೊಂಡು 2 ಟೇಬಲ್ ಸ್ಪೂನು ಸ್ವಲ್ಪ ಸೇರಿಸ್ಕೊಳ್ಳೋಣ. ಮೊದಲಿಗೆ ಕೈಮಾ ಚೆನ್ನಾಗಿ ರುಚಿ ಬರಬೇಕು, ಸ್ವಲ್ಪ ಘಮ ಘಮ ಅನ್ಬೇಕು ಅಂದರೆ ಈ ರೀತಿ ಸಬ್ಸಿಗೆ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೋಬೇಕು. ಸಬ್ಬಸಿಗೆ ಸೊಪ್ಪು ಅಂತಾರಲ್ಲ, ಸಬ್ಬಸಿಗೆ ಸೊಪ್ಪನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ಹಾಗೆ ರುಬ್ಕೊಂಡ್ವಲ್ಲ ಆ ಮಸಾಲಾನು ಕೂಡ 2 ಸ್ಪೂನ್ ಸೇರಿಸ್ಕೊಳ್ಳೋಣ.
ಇನ್ನು ಮಿಕ್ಕಿರ್ತಕ್ಕಂಥ ಮಸಾಲ ಸಾಂಬಾರ್ಗೆ ಹೋಗುತ್ತೆ. ಈಗ ಕೈಮಾಗೆ ಇಷ್ಟೇ ಮಸಾಲ ಸಾಕಾಗುತ್ತೆ. ಯಾಕೆ ಈ ಮಸಾಲಾನ ಸೇರಿಸ್ಕೋಬೇಕು ಅಂದರೆ, ಈ ಮಸಾಲದಲ್ಲಿ ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ ಸೊಪ್ಪುಗಳು, ಏನು ಮಸಾಲ ನಾವು ಸಾಂಬಾರು ರುಬ್ಕೊಂಡಿದ್ವಿ ಆ ಸಾಂಬಾರು ಮಸಾಲೆ ಎಲ್ಲ ಇದ್ರಲ್ಲಿರೋದ್ರಿಂದ ಇದನ್ನು ಕೈಮಾಗೆ ಸೇರಿಸ್ಕೊಂಡ್ರೆ ಬಹಳನೇ ರುಚಿಯಾಗಿರುತ್ತೆ. ಹಾಗೆ ನಾನೀಗ ಅಲ್ಲಿ ಮಟನ್ ಬೇಯಕ್ಕೆ ಹಾಕ್ಲಿಕ್ಕೆ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪುಡಿನ ಸೇರಿಸ್ಕೊಂಡಲ್ಲ, ಅದನ್ನು ಕೂಡ 1 ಸ್ಪೂನ್ ಸೇರಿಸ್ಕೋಣ. ಆಗ ರುಚಿ ಇನ್ನೂ ಚೆನ್ನಾಗಿರುತ್ತೆ ಕೈಮಾದು. ಹಾಗೆ ಸಾಂಬಾರ್ಗೆ ಆಲ್ರೆಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀವಿ. ಕೈಮಾ ಉಂಡೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಣ. ಕೈಮಾಗ ಉಪ್ಪನ್ನು ಸೇರಿಸಲಿಲ್ಲ ಅಂದರೆ ಸಪ್ಪೆ ಆಗ್ಬಿಡುತ್ತೆ. ಬರೀ ಸಾಂಬಾರು ಸೇರಿಸಬಾರ್ದು, ಕೈಮಾಗೂ ಕೂಡ ಸೇರಿಸ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ಮೊಟ್ಟೆನ ಸೇರಿಸ್ಕೊಳ್ತಾರೆ, ಕೋಟಿಂಗ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ. ಬೇಕಿದ್ರೆ ಮೊಟ್ಟೆ ಸೇರಿಸ್ಕೋಬೋದು, ನಾನು ಸೇರಿಸಲ್ಲ, ಹಾಗೆ ಮಾಡ್ತೀನಿ, ಚೆನ್ನಾಗಿರುತ್ತೆ. ಈ ರೀತಿ ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಅದಾದ ನಂತರ ಈ ಸಾಂಬಾರು ಮಸಾಲಾನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಏಕೆಂದರೆ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ಈ ಮಟನ್ ಹಾಕ್ಕೊಂಡು ಒಂದೇ ಒಂದು ರೌಂಡ್ ಗರ್ರ ಅನ್ಸ್ಕೋಬೇಕು. ಏಕೆಂದರೆ ಸ್ವಲ್ಪ ಮಟನ್ ಎಲ್ಲ ದಪ್ಪ ದಪ್ಪ ಇರುತ್ತೆ, ಉಂಡೆ ಕಟ್ಟಲಿಕ್ಕೆ ನಿಮಗೆ ಚೆನ್ನಾಗಿ ಬರಲ್ಲ, ತಿನ್ಬೇಕಾದ್ರೂ ಅಷ್ಟೇ ಸ್ವಲ್ಪ ದಪ್ಪ ದಪ್ಪ ಅನ್ಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಒಂದು ರೌಂಡ್ ಅಥವಾ ಎರಡು ರೌಂಡು ಗರ್ರ ಅನ್ಸ್ಕೊಂಡ್ರೆ ಸಾಕಾಗತ್ತೆ. ಈ ಮಸಾಲನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಎರಡು ಸಲ ಸೇರಿಸ್ಕೊಂಡು ನೋಡಿ, ಕೈಮನ ಜಾಸ್ತಿ ರುಬ್ಬೋದಕ್ಕೆ ಹೋಗ್ಬಾರ್ದು, ಜಸ್ಟ್ ಒಂದೆರಡು ರೌಂಡು ತೋರಿಸ್ತೀನಿ, ನೋಡ್ಕೋಬೋದು. ಸಾಕಷ್ಟೇ. ಒಂದೆರಡರಿಂದ ಮೂರು ಸಲ ಗರ್ರ ಅನ್ಸಿದ್ರೆ ಸಾಕು. ನೋಡ್ಬೋದು ಎಷ್ಟು ಸಣ್ಣಗಾಗಿದೆ ಅಂತ. ಈಗ ಇದನ್ನು ಬೌಲ್ಗೆ ಹಾಕ್ಕೊಂಡು ಈಗ ಮಿಕ್ಕಿರ್ತಕ್ಕಂಥ ಕೈಮಾವನ್ನು ಕೂಡ ರುಬ್ಕೊಳ್ಳೋಣ. ನೋಡಿ, ಈ ಕೈಮಾನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು, ತೆಳುವಾಗಿಲ್ಲ. ತೆಳುವಾಗಿದ್ದಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಪುಡಿ ಇದೆಯಲ್ಲ ಸೇರಿಸ್ಕೋಬೋದಾಯಿತು. ಈಗ ಗಟ್ಟಿ ಇರೋದ್ರಿಂದ ನನಗೆ ಉಂಡೆ ಕಟ್ಟಲಿಕ್ಕಿದೆ, ಕರೆಕ್ಟಾಗಿ ಹದವಾಗಿದೆ. ಈಗ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕೈಮಾ ಉಂಡೆನ ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಉಂಡೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು 3/4 kgಗೆ ಒಂದು 22 ಉಂಡೆಗಳು ರೆಡಿಯಾಗಿದೆ. ನಾವು ಇರೋದೇ ಇಬ್ಬರು ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದ್ರು ಜಾಸ್ತಿ ಜನ ಇದ್ದಾರೆ ಅಂದರೆ ನೋಡಿಕೊಂಡು ನೀವು ಮೀಡಿಯಮ್ ಆಗಿ ರೆಡಿ ಮಾಡ್ಕೊ. ನೋಡಿ, ಈಗ ಒಂದು 1/4 ಗಂಟೆ ಮಟನ್ನು ಚೆನ್ನಾಗಿ ಬೆಂದಿದೆ. ಕೈಮಾ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಸೇರಿಸಿರ್ತಕ್ಕಂಥ ನೀರೆಲ್ಲ ಸ್ವಲ್ಪ ಗಟ್ಟಿಯಾಗಿ ಮಟನ್ ಎಲ್ಲ ಹದವಾಗಿ ಬೆಂದಿದೆ. ಇವಾಗ ಮಿಕ್ಕಿರ್ತಕ್ಕಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಇವಾಗ ಇದಕ್ಕಿದ ಅವರೆಕಾಳನ್ನ ಸೇರಿಸ್ಕೊಳ್ಳೋಣ. ಹಾಗೆ ರುಬ್ಕೊಂಡಿರ್ತಕ್ಕಂಥ ಮಸಾಲೆ ಏನಿದೆ ಮಿಕ್ಕಿರೋದು ಅದನ್ನು ಸಾಂಬಾರಿಗೆ ಸೇರಿಸ್ಕೊಳ್ಳೋಣ.
ಕೈಮಾ ಸಾರು ಸ್ವಲ್ಪ ಗಟ್ಟಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ತುಂಬ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಸಾಂಬಾರು ಯಾವ್ದಕ್ಕೆ ಬೇಕು ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೋಬೇಕು. ನೋಡಿ, ಈಗ ತುಂಬ ಜಾಸ್ತಿ ಗಟ್ಟಿ ಇದೆ, ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಸಾಲಾನ ಸೇರಿಸಿ ಆದಮೇಲೆ ಈ ಸಾಂಬಾರು ಚೆನ್ನಾಗಿ ಬೇಯಬೇಕು. ಒಂದು 10ರಿಂದ 15 ನಿಮಿಷ ಮತ್ತೆ ಈ ಮಸಾಲ ಮತ್ತು ಅವರೆಕಾಳನ್ನು ಬೇಯಿಸ್ಕೊಳ್ಳೋಣ. ಅದಾದ ನಂತರ ಕೈಮಾ ಉಂಡೆಗಳನ್ನ ಸೇರಿಸಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು 8ರಿಂದ 10 ನಿಮಿಷ ಸಾಂಬಾರನ್ನ ಬೇಯಿಸ್ಕೋಬೇಕಾದ್ರೆ ಮಧ್ಯೆ 1ರಿಂದ 2 ಬಾರಿ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಏಕೆಂದರೆ ಇದಕ್ಕಿದ ಅವರೆಕಾಳು ಸೇರಿಸಿರೋದ್ರಿಂದ ತಳ ಹಿಡಿದ್ಬಿಡುತ್ತೆ. ಅವರೆಕಾಳನ್ನು ಅಷ್ಟೇ ಈ ರೀತಿ ಮಸಾಲಾನ ಯಾವಾಗ ಸೇರಿಸ್ಕೊಳ್ತೀರಾ ಆ ಟೈಮಲ್ಲಿ ನೀವು ಅವರೆಕಾಳನ್ನು ಸೇರಿಸ್ಕೋಬೇಕು. ಮಟನ್ ಸೇರಿಸ್ದಾಗಲೇ ಸೇರಿಸ್ಬಿಟ್ರೆ ಬೆಂದೋಗ್ಬಿಡುತ್ತೆ. ಕಾಳು ಬೇಯೋದಕ್ಕೆ ಒಂದು 10 ನಿಮಿಷ ಸಾಕು. ಹಾಗಾಗಿ ಮಸಾಲಾನ ಸೇರಿಸಿ ಆದಮೇಲೆ ಕಾಳನ್ನು ಸೇರಿಸ್ಕೊಂಡು ಒಂದು 8ರಿಂದ 10 ನಿಮಿಷ ಬೇಯಿಸ್ಕೊಂಡು ಕೈಮಾನ ಸೇರಿಸ್ಕೊಳ್ಳಿ. ಈಗ ಒಂದು 8ರಿಂದ 10 ನಿಮಿಷ ಸಾಂಬಾರು ಮಸಾಲಾನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ನೋಡ್ಬೋದು. ಇದಕ್ಕಿದ ಅವರೆಕಾಳನ್ನು ಕೂಡ ಸೇರಿಸ್ಕೊಂಡಿದ್ವಿ. ಕಾಳು ಮತ್ತು ಮಟನ್ನು ಸಾಂಬಾರು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಕೈಮಾನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಕಾಲು ಧೂಳು ಆಗಬಾರ್ದು ಅಂತ ಈ ರೀತಿ ಕಬ್ಬಿಣದ ಚಾಕಿ ಏನಿರುತ್ತೆ ಅದನ್ನು ಕಾಯಿಸಿ ಸ್ವಲ್ಪ ಸಾಂಬಾರಿಗೆ ಹೆಜ್ಬೇಕು. ನಾನೇ ಸಾಂಬಾರು ಯಾವುದೇ ಮಾಡಲಿ, ಇದು ನಮ್ಮ ಅಮ್ಮ ಹೇಳ್ಕೊಟ್ಟಿರೋದು. ಈ ರೀತಿ ಕಬ್ಬಿಣದ ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕೈಮಾನ ಸೇರಿಸ್ಕೊಳ್ಳೋದಕ್ಕಿಂತ ಮುಂಚೆ ಕಂಪ್ಲೀಟಾಗಿ ಸ್ಟೌವನ್ನು ಲೋ ಫ್ಲೇಮ್ಗೆ ಇಟ್ಕೊಂಡು ಸೇರಿಸ್ಕೋಬೇಕು. ಈಗ ಒಂದೊಂದೇ ಕೈಮಾ ಉಂಡೆಗಳನ್ನ ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬೇಕಾದ್ರೆ ಸ್ವಲ್ಪ ಈ ರೀತಿ ಮತ್ತೆ ಉಂಡೆ ಮಾಡಿಕೊಂಡು ಸೇರಿಸ್ಕೋಬೇಕು. ಎಲ್ಲ ಕೈಮಾ ಉಂಡೆಗಳನ್ನು ಕೂಡ ಸೇರಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ನಿಧಾನವಾಗಿ ಏನಾದ್ರು ಮೇಲ್ಗಡೆ ಬಂದರೆ ಈ ರೀತಿ ಸೈಡಿಂದ ನಿಧಾನಕ್ಕೆ ಈ ಥರ ಮಾಡ್ಕೋಬೇಕು. ಆಗ ಎಲ್ಲ ಕೈಮಾ ಉಂಡೆಗಳು ಒಳಗಡೆ ಹೋಗುತ್ತೆ. ಕಲ್ಸೋದಕ್ಕೆ ಹೋಗ್ಬಾರ್ದು, ಕಲ್ಸ್ಬಿಟ್ರೆ ಕೈಮಾ ಉಂಡೆ ಒಡೆದೋಗ್ಬಿಡುತ್ತೆ. ಇವಾಗ ಸ್ಟೌವನ್ನು ಸ್ವಲ್ಪ ಮೀಡಿಯಂ ಫ್ಲೇಮ್ ಬಿಟ್ಕೊಂಡು ಒಂದು 10ರಿಂದ 15 ನಿಮಿಷ ಎಳೆ ಕಾವಿನಲ್ಲೇ ಬೇಯಿಸ್ಕೊಂಡ್ರೆ ಇದಕ್ಕಿದ ಅವರೆಕಾಳು ಮಟನ್ ಕೈಮಾ ಉಂಡೆ ಸಾರು ರೆಡಿ ಆಗುತ್ತೆ. ಕೈಮಾ ಸಾರು ಒಂದು 4ರಿಂದ 5 ನಿಮಿಷ ಬೇಯೋವರೆಗೂ ತಿರುಗಿಸ್ಲಿಕ್ಕೆ ಹೋಗ್ಬಾರ್ದು. ಚೆನ್ನಾಗಿ ಬೆಂದು ಉಂಡೆ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಂದಾಗ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೆಳಗಡೆ ಇರ್ತಕ್ಕಂಥ ಉಂಡೆಗಳೆಲ್ಲ ಮೇಲ್ ಬರುತ್ತೆ, ಮೇಲ್ಗಡೆ ಇರ್ತಕ್ಕಂಥ ಉಂಡೆಗಳೆಲ್ಲ ಕೆಳಗಡೆ ಹೋಗುತ್ತೆ. 4ರಿಂದ 5 ನಿಮಿಷ ಬೆಂದಾದ ನಂತರನೇ ಈ ರೀತಿ ತಿರುಗಿಸ್ಕೋಬೇಕು. ಮತ್ತೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡ್ಬೋದು ಇದಕ್ಕಿದ ಅವರೆಕಾಳು ಕೈಮಾ ಸಾರು ಯಾವ ಥರ ರೆಡಿಯಾಗಿದೆ ಅಂತ. ಸಾಂಬಾರನ್ನ ಜಾಸ್ತಿ ಮಿಕ್ಸ್ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಕೈಮಾ ಉಂಡೆಗಳಿರುತ್ತೆ. ಹಾಗಾಗಿ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸಾಂಬಾರು ಅಷ್ಟೇ ಸ್ವಲ್ಪ ಗಟ್ಟಿಯಾಗಿದ್ರೇ ನಿಮಗೆ ಕೈಮಾ ಉಂಡೆ ಸಾರು ಚೆನ್ನಾಗಿರುತ್ತೆ. ಕೆಲವರು ತೆಳುವಾಗಿದ್ದರೆ ಇಷ್ಟಪಡ್ತಾರೆ, ಕೆಲವರು ಗಟ್ಟಿಯಾಗಿದ್ದರೆ ಇಷ್ಟಪಡ್ತಾರೆ. ನಿಮ್ಗೆ ಯಾವ ಅದಕ್ಕೆ ಬೇಕು ನೋಡಿಕೊಂಡು ನೀವು ಸಾಂಬಾರನ್ನ ರೆಡಿ ಮಾಡ್ಕೋಬೋದು.
ನೋಡಿದ್ರಲ್ಲ, ಇದ್ಕಿದ ಅವರೆಕಾಳು ಮಟನ್ ಕೈಮಾ ಸಾರು ರೆಡಿ ಆಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ನೋದಂತೂ ಗ್ಯಾರಂಟಿ, ಅಷ್ಟು ರುಚಿಯಾಗಿರುತ್ತೆ.